ಮಕ್ಕೊಂಡ ಬಿಟ್ಟಾಳಲ್ಲ ನಮ್ಮ ಅತ್ತಿ ಇನ್ನೂ ಆದ್ರೂ. ಟೈಮ್ ನಾಲ್ಕೂವರೆ ಆತು. ಹ್ಮ್ ಹೊಲಕ್ಕೆ ಹೋಗಿ ಬಂದಾಳ ಬಿಸ್ಲಾಗ ನಡ್ಕೋತ, ಪಾಪ ಮಕ್ಕೋ ಒಳಕಂತೇಳಿ ಸುಮ್ಕಿದ್ರ ಇನ್ನೂ ಹೇಳೋಳಲ್ಲ ನಮ್ಮ ಅತ್ತಿ. ಮನ್ಯಾಗ ಯಾರೂ ಇರಂಗಿಲ್ಲ, ಯಾರು ಜೋಡ್ ಮಾತಾಡ್ಲಿ? ತೆಗಿಯತ್ತಾಗ ಬ್ಯಾಸರ ಆಗೈತೆ ನನಗ. ಎಬಸ್ತೀನಿ ತಡಿ ಒಟ್ಟು. ಅತ್ತಿ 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 ಅತ್ತಿ, ಏನ ಒಟ್ಟು ಮನೆಗೆ ಕೊಡಂಗಿಲ್ಲ ನೋಡು, ಯಾಕ? ಹ್ಮ್ ಅತ್ತಿ ಹೇಳತ್ತಿ, ಟೈಮ್ ನಾಲ್ಕೂವರೆ ಆತು, ಬಾ ಚಾ ಮಾಡಿ ಹೇಳ. ಒಟ್ಟು ಚಾ ಕುಡಿಯೋಂಗೈತಿ ಹೇಳು. ಸಂಜೆ ಆಗಾನ ಮಲ್ಕೋಬೇಡ ಅಂತೇಳಿ ಬೈತಿರ್ತಿ ನನಗ, ಈಗ ನೋಡಿದ್ರೆ ನೀನು ಮಲ್ಕೊಂಡಿಯಲ್ಲ. ಹೇಳು, ಒಟ್ಟು ಚಾ ಮಾಡಿ ಕೊಡ್ಬಾ, ನಾಲ್ಕೂವರೆ ಆಗೈತಿ. ಮತ್ತ ಮನ್ಯಾಗ ಯಾರು ಇಲ್ಲ, ನಾ ಯಾರು ಜೋಡ್ ಮಾತಾಡ್ಲಿ? ಒಬ್ಬಾಕೆ ಕುಂದ್ರಲೇನ? ಕುಂತ್ ಕುಂತ ನನಗೂ ಸಾಕಾಗಿ ಹೋತು ನೋಡತ್ತಿ. ಹೇಳು. ಹೌದಾ, ನಾಲ್ಕೂವರೆ ಆತನ್ ಟೈಮ್? ಎಂತದ ಓಡಾತ? ನನಗೂ ಬಿಸ್ಲಾಗ ಹೋಗಿ ಬರೋಣ ನಿದ್ದಿನ ತಗೊಂಡ್ಬಿಟ್ಟೈತ್ ನೋಡು. ಹ್ಮ್, ಸರಿ ಆತು, ಹೇಳ್ತೀನಿ ಸರಿ, ಕಾಲ್ ಬಡಿತಾವ. ಹ್ಞೂ ನಾಲ್ಕೂವರೆ ಆಗೈತ್ ಮತ್ತೆ ಹೇಳು. ಸರಿ ಆತಾಗ, ನಿದ್ದಿನ ತಗೊಂಡ್ಬಿಟ್ಟೈತ್ ನೋಡು. ಹ್ಮ್ ಎಂತ ದೊಡ್ಡ ನಾಲ್ಕೂವರೆ ಆಗೈತಿ. ಅಯ್ಯೋ ಕಿಟ್ಟ ನಿಮ್ಮ ಮಾವ ಬಂದಿಲ್ಲ ಇನ್ನು ಮನೆಗೆ? ಇಲ್ಲತ್ತಿ, ಇನ್ನ ಬಂದಿಲ್ಲ ಅವರು. ಅವರು ಬಂದಿಲ್ಲ, ನೀನು ಮಲ್ಕೊಂಡ್ ಬಿಟ್ಟಿ. ನಾ ಒಬ್ಬಾಕೆ ಏನ್ ಮಾಡ್ಲಿ? ಮಾಮ ಇದ್ರ ಇನ್ನ ಮಾತಾಡ್ಕೋತಾರ ಕುಂದಿರ್ತೀನಿ ಮಾಮನ್ ಜೋಡು, ಇಲ್ಲ ಫೋನರ ಇಸ್ಕೊಂಡು ನೋಡ್ಕೋತ ಕುಂದಿರ್ತಿದ್ನಿ. ಮಾಮನೂ ಮನೆಗೆ ಬಂದಿಲ್ಲ, ನೀನು ಮಲ್ಕೊಂಡ್ ಬಿಟ್ಟಿ, ಏನ್ ಮಾಡ್ಬೇಕು ನಾ ಒಬ್ಬಾಕೆ? ಹೌದಾ, ಇನ್ನೂ ಬಂದಿಲ್ಲನ? ಯಾಕೆ ಬರ್ತಾರ ತೆಗಿಯತ್ತಾಗ? ನೀನು ಒಬ್ಬಾಕೆ ಇರ್ತನತ್ತಿ, ಬ್ಯಾಸರ ಆತಂತಂದ್ರ ಏನ್ ಹೇಳಿ? ಮಧ್ಯಾಹ್ನ ಉಂಡುದು ಒಂದ್ ನಾಲ್ಕು ಬಾಂಡೆ ಇರ್ತಾವ, ಒಂದೊಂದ್ ನಾಲ್ಕು ಬಾಂಡೆ ತಿಕ್ಕಿ ಕಸ ಗುಡಿಸಿ ಹಂಗಾಗಿ ನೀರ್ ಗೊಜ್ಜೆ ಬಾ ದೇವ್ರ ಮುಂದೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಗೆ ರಂಗೋಲಿ ಹಾಕಿ ಚಾ ಮಾಡಿ ಎಬ್ಬಿಸ್ಬೇಕು. ಏನ್ ಮಾಡ್ಲಿ ಅಂದ್ರ ಮತ್ತೆ ಖಾಲಿ ಕುಂತ್ರ ಬ್ಯಾಸರ ಆಕತಿ. ಯಾರಿಲ್ಲತ್ತಿ ಮಾತಾಡಕ್ ನನ್ ಜೋಡಂದ್ರ ಮಕ್ಕೋಬೇಕು ನೀನು ಒಂದ್ ತಾಸ. ಏ ಹೋಗತ್ತಿ, ನನಗ ಅಂತದೆಲ್ಲ ಹೇಳ್ಬೇಡ. ಬಾಂಡೆ ತಿಕ್ಕು, ಕಸ ಗುಡಿಸು, ದೀಪ ಹಚ್ಚು, ರಂಗೋಲಿ ಹಾಕು, ಆ, ಇಂಥದೆಲ್ಲ ಹೇಳಕ್ ಹೋಗ್ಬೇಡ ನನಗ. ನನಗ ಚಾ ಕುಡಿಯೋಂಗಾಗೈತಿ, ಬಾ ಚಾ ಮಾಡ್ಕೊಡ್ಬಾ.
ಯವ್ವ ಎದ್ದೆ ಅನ್ಬೇ?
ಹ್ಮ್ ಈಗ ಬಂದ್ ನೋಡಿ ಅವನ ಮಗ, ಎದ್ದೆನ್ ಬೇಯವ್ವ ಅಂತ ಹೇಳಿ. ಹ್ಮ್ ಇಷ್ಟೊತ್ತನ ಬರಬಾರ್ದನ್ನ ಮಾಮ, ನಾ ಒಬ್ಬಕ್ಕೆ ಇದ್ನಿ, ಎಷ್ಟು ಬ್ಯಾಸರ ಆಗಕತ್ತಿತ್ತು ಗೊತ್ತು, ಯಾರು ಇದ್ದಿದ್ದಿಲ್ಲ ನನ್ ಜೋಡ್ ಮಾತಾಡಕ್. ಆ, ಈಗ ಬಂದಾನ, ಯವ್ವ ಎದ್ದೇನ್ವೇ ಅಂತ ಹೇಳಿ. ಹ್ಮ್ ಹೋಗ್ ಮಾಮ.
ಏ ಬಿಡ್ಲೆ ನಿಂದೊಂದು ಅತ್ತಾಗ ನಿನ್ ಜೋಡ ಏನು ಮಾತಾಡ್ಕೋತ ಕುಂದರ್ಲಿ? ಏ ತೆಗೆತಾಗ ಯವ್ವ, ನಾನು ಆಗ ಬಂದಿದ್ನಿ, ಬಂದು ನಾನು ನೋಡಿದ್ನಿ ಮಲ್ಕೊಂಡಿದ್ದಿ ನೀನು. ಮಕ್ಕೊಂಡಾಳ್ ಬಿಡಂತೇಳಿ ಹೊಡ್ಮೇಳೆ ಹೋದ್ನಿ ಹಂಗೆ. ಏನಂದ್ರೆ ಮಾವ ಫೋನ್ ಹಚ್ಚಿದ್ ನೋಡು, ಮಾವ ಫೋನ್ ಹಚ್ಚಿ ಜ್ಯೋತಿನ ಕರಿಯಾಕೆ ಬರ್ತನು, ಇಲ್ಲ ನಿಂದ ಏನಾರ ಕೆಲಸ ಇದ್ದಿದ್ದಿಲ್ಲ ಖಾಲಿ ಇದ್ದೆ ಅಂತಂದ್ರೆ ನೀನ ತಂದು ಬಿಡು ಗಾಡಿ ಮೇಲೆ ಅಂತ ಹೇಳಿದ. ಹ್ಮ್, ನಿನಗೂ ಫೋನ್ ಹಚ್ಚಂತ ಹೇಳ್ಯಾನ ನೋಡು.
ಏನು ಅಪ್ಪ ನನ್ನ ಕರಿಯಾಕ ಇಲ್ಲಿಗೆ ಬರ್ತಾನಂತ ಊರಿಗೆ? ಆ, ಅತ್ತೆ ನಾ ಹೋಗುದಿಲ್ಲ ಬಿಡು, ಆ, ನಾ ಊರಿಗೆ ಹೋಗುದಿಲ್ಲ, ನಾನು ಊರಿಗೆ ಕಳಿಸ್ಬೇಡ ನೋಡು ಮತ್ತೆ ನೀನು. ನಾನು ಹೇಳಕತ್ತೀನಿ ಈಗ, ನಾನು ಎಲ್ಲಿಗೂ ಹೋಗುದಿಲ್ಲ, ನಾ ಇಲ್ಲೇ ಇರಾಕಿ. ತಡಿವಟ ಫೋನ್ ಹಚ್ಚ ಮಾತಾಡ್ತಾನೆ ಏನಂತ ಕೇಳುನು, ಇನ್ನೊಂದ್ ಹದಿನೈದು ದಿನ ಇರುವಾಳಕಂತ ಹೇಳ್ತಾನ. ತಡಿವಟ.
ಯವ್ವ, ನಾನು ಮಾವಗೆ ಹೇಳಿದ್ನಿ, ಇರುವಾಳಕ್ ಬಿಡು ಮಾವ, ಇಲ್ಲೇ ಅಲ್ಲಾರ ಬಂದು ಏನು ಮಾಡ್ತಾಳು, ಇಲ್ಲೇ ಇರ್ಲಿ ತಗೋ ಅಂತನ್ನಿ. ಅದಕ್ಕೆ ಮಾವ ಬೇಡ ಬೇಡ, ಇಲ್ಲೇ ಇರುವಾಳಕಳ, ಬಂದು ಅಲ್ಲಿ ಹದಿನೈದು ದಿನ ಆತನ, ಕಳಿಸ್ಬಿಡಪ್ಪ ಬೇಡ ಅಂತಂದ. ಮತ್ತು ಯಾಕೋ ಚೆನ್ನಾಗಿ ಮಾತಾಡಲಿಲ್ಲ ಮಾವ. ಹ್ಞೂ ಅಷ್ಟೇ ಹೇಳಿ ಮನೆಗೆ ಹೋಗೋಣ, ತಂಗಿಗೆ ಫೋನ್ ಹಚ್ಕೊಡು, ಮಾತಾಡ್ತಾನೆ ತಂಗಿ ಜೋಡ ಅಂತಂದ. ಹ್ಞೂ ಅಂತೇಳಿ ನಾನು ಏನು ಹೆಚ್ಚಿಗೆ ಮಾತಾಡಕ್ಕೆ ಹೋಗ್ಲಿಲ್ಲ, ಸುಮ್ಕಾದ್ನಿ. ಹ್ಞೂ.
ನೋಡತ್ತಿ ಹೆಂಗಂದಾನಂತಪ್ಪ, ನಾ ಹೋಗುದಿಲ್ಲ ಅತ್ತಿ, ನಾ ಇಲ್ಲೇ ಇರ್ತೇನತ್ತಿ, ನಾನು ಕಳಿಸ್ಬೇಡ ಅತ್ತಿ. ಅತ್ತಿ ನಾ ಇಲ್ಲೇ ಇರ್ತೇನೆ, ನಾ ಊರಿಗೆ ಹೋಗುದಿಲ್ಲ. ನಾನು ಏನಾರ ಇವತ್ತು ನೀನು ಊರಿಗೆ ಕಳಿಸಿದಿ, ನಾನು ಯಾವತ್ತೂ ನಿಮ್ಮ ಊರಿಗೆ ಒಂದ್ ಹೆಜ್ಜೆನೂ ಇಡಂಗಿಲ್ಲ ಮತ್ತೆ. ಹ್ಮ್ ಹೇಳಿರ್ತೀನಿ ಮತ್ತೆ ನಾನು ಈಗ. ಹ್ಮ್ ಅತ್ತಿ ನಾ ಹೋಗಂಗಿಲ್ಲ ಊರಿಗೆ. <laughs> ಯವ್ವ ತಡಿ ಒಟ್ಟು ಮಾತಾಡೋನು. ಇವ್ ನೋಡಿದ್ರ ಕಿಟ್ಟ ಯಾಕೋ ಮಾವು ಚೆನ್ನಾಗಿ ಮಾತಾಡ್ಲಿಲ್ಲ ಅಂತ ಹೇಳಾಕತ್ತಾನ. ತಡಿ ಒಟ್ಟು ಮಾತಾಡ್ ನೋಡುನು, ಏನಂತಾನ ಕೇಳ್ತೀನಿ. ಅತ್ತಿ ನೀ ಅಪ್ಪಗೆ ಏನಾರ ಹೇಳು, ಅಪ್ಪ ನನ್ನ ಕರಿಯಾಕ ಬರಬಾರ್ದ, ನಾ ಊರಿಗೆ ಹೋಗಂಗಿಲ್ಲ. ಏನಾರ ನೀ ಒಂದ್ ವೇಳೆ ನನ್ನ ಊರಿಗೆ ಕಳ್ಸಿದಿ, ನಾ ಯಾವತ್ತೂ ನಿಮ್ಮ ಊರಿಗೆ ಹೆಜ್ಜೆ ಇಡಂಗಿಲ್ಲ ನೋಡು ಮತ್ತೆ. ಹ್ಮ್ ನನಗ ನಾ ಊರಿಗೆ ಹೋಗಕ್ ಒಲ್ಲೆ ಅತ್ತಿ, ನಾ ಇಲ್ಲೇ ಇರ್ತೇನ. ಅಯ್ಯೋ ದೇವ್ರ, ತಡಿಲೇ ಒಟ್ಟು ಮಾತಾಡ್ತಾನು, ಏನಂತಾನ ಕೇಳೋನು.
ಯಾಕ ಏನಾತ ಬಾಯ್ ಮಾಡಕತ್ತೀರಲ್ಲ ಜ್ಯೋತಿ? ಯಾಕವ್ವ ಏನಾತು?
ಮಾವ ಬಂದಿ, ಚಲೋ ಆತ್ ಬಾ ಮಾವ. ನೀನು ಒಬ್ಬ ನನ್ನ ಅರ್ಥ ಮಾಡ್ಕೊಳ್ಳೋದು ಏನಂದ್ರ ಮಾವ, ಅಪ್ಪ ನನ್ನ ಕರಿಯಾಕ ಬರ್ತಾನಂತ, ನನ್ನ ಊರಿಗೆ ಕರ್ಕೊಂಡು ಹೋಗಾಕ ಬರ್ತಾನಂತ. ಅದಕ್ಕೆ ಇವರು ಅತ್ತಿ ಮತ್ತೆ ಮಾಮ ಇಬ್ರು ಕೂಡ ನನ್ನ ಊರಿಗೆ ಕಳ್ಸಾಕ್ ನಿಂತಾರ. ಮಾವ ನನಗ ಊರಿಗೆ ಹೋಗಕ್ಕ ಇಷ್ಟ ಇಲ್ಲ, ನಾ ಇಲ್ಲೇ ಇರ್ತೀನಿ ಮಾವ, ನನ್ನ ಊರಿಗೆ ಕಳಿಸ್ಬೇಡ ಅಂತ ಹೇಳ ಮಾಮ. ನೀನು ನನ್ನ ಊರಿಗೆ ಕಳಿಸ್ಬೇಡ ಮಾಮ, ನಾ ಇಲ್ಲೇ ಇರ್ತೀನಿ.
ನಿಮ್ಮಪ್ಪ ಕರ್ಯಾಕ ಬರ್ತಾನಂತನ್ವಾ? ಈಗ ಯಾಕೆ ಬರ್ತಾನಂತ? ಯಾರು ಬಾ ಅಂದಾರಂತ ಅವಂಗೀಗ ಇಲ್ಲಿ ಕರ್ಯಾಕ? ಈಕೇನಾರ ಹೇಳ್ಯಾಳನ್ವ ನಿಮ್ಮ ಅತ್ತಿ? ಏ ತೆಗಿ ತೆಗಿ, ನಿಮ್ಮ ಅತ್ತಿದ ಹಂಗಾಳ, ಬೇಡ ನೀ ಇಲ್ಲೇ ಇರು ನೀನು. ನೀವು ಊರಿಗೆ ಹೋದೆ ಅಂದ್ರೆ ನಮಗೂ ಬಣ ಬಣ ಆಕತಿವ, ಬೇಡ ಇಲ್ಲೇ ಇರು ನೀನು. ಹ್ಞೂ ನಿಮ್ಮ ಅಪ್ಪ ಬರ್ಲಿಲ್ಲ, ನಾ ಹೇಳ್ತನ, ಬಂದರ ಬರ್ಲಿ ಅವ ಇಲ್ಲ ಮನಿಗೆ. ಹ್ಞೂ.
ಏ ತನ್ನ ಕುಂದ್ರಿ, ನಿಮ್ದೊಂದು ಅತ್ತಾಗ ನಾ ಯಾಕೆ ಹೇಳಕ್ ಹೋಗ್ಲಿ, ಕರಿಯಾಕ ಕರಿಯಾಕ ಬಾ ಅಣ್ಣ ಅಂತ ಹೇಳಿ ನಾ ಏನು ಹೇಳಿಲ್ಲಪ್ಪ. ಅವರ ಅಣ್ಣನ ಕಿಟ್ಟನ್ ಫೋನಿಗೆ ಫೋನ್ ಹಚ್ಚಿದ್ದಂತ, ನಾನು ಕರಿಯಾಕ ಬರ್ತನೋ ಇಲ್ಲ ನಿಂದ ಕೆಲಸ ಇದ್ದಿದ್ದಿಲ್ಲ ಅಂತಂದ್ರ ತಂದು ಬಿಡು ಅಂತ ಹೇಳ್ಯಾನಂತ. ಯಾಕೋ ಚಂದಂಗು ಮಾತಾಡ್ಲಿಲ್ಲ ಅಂತ, ಅದಕ್ಕೆ ಫೋನ್ ಹಚ್ಚಿ ಮಾತಾಡ್ತಾನ ಒಟ್ಟ ತನ್ನ ಇರಿ.
ಚಂದಂಗೆ ಮಾತಾಡ್ಲಿಲ್ಲ ಯಾಕ, ಏನಾಗೈತಂತ? ಹ್ಞೂ ಚಂದಂಗೆ ಯಾಕೆ ಮಾತಾಡ್ಲಿಲ್ಲವ?
ನಾನು ಫೋನ್ ಹಚ್ಚಿ ಅದನ್ನ ಕೇಳ್ತನು, ಸುಮ್ ಕಿರ್ರಿ ಒಟ್ಟ. ಹ್ಮ್ ಹಚ್ಚತ್ತಿ ಫೋನ್ ಹಚ್ಚ ಕೇಳು, ಯಾಕೆ ಚಲೋ ತಂಗ ಮಾತಾಡ್ಲಿಲ್ಲ, ಯಾಕೆ ಕರಿಯಾಕ ಬರ್ತಾನಂತ. ಆದ್ರೆ ನೀನು ನಾ ಕಳ್ಸೋದಿಲ್ಲಪ್ಪ, ಇನ್ನು ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಇಲ್ಲೇ ಇಟ್ಕೋತನ ಅಂತ ಹೇಳ್ಬೇಕು ನೋಡು. ಹ್ಮ್ ಹೇಳ್ತೀನಿ ತಡಿ, ನಾನು ಕಳ್ಸಾಕ ನಿಂತನಲ್ಲೇ, ತಡಿ ಒಟ್ಟ. ಹಚ್ಕೊಡಪ್ಪ ಫೋನ್, ನಿನ್ ಫೋನ್ ಇಲ್ಲೇ ಒಟ್ಟ ಮಾತಾಡ್ತಾನಂತ.
ನಂದು ನನ್ನ ಫೋನ್ದಾಗ ಚಾರ್ಜ್ ಇದ್ದಿದ್ದಿಲ್ಲವ, ನಾನು ಚಾರ್ಜ್ ಹಾಕಿ ಬಂದನು. ನಿನ್ನ ಫೋನ್ ಐತಲ್ಲ, ನಿನ್ನ ಫೋನಿಲ್ಲೇ ಹಚ್ಚು, ಇಲ್ಲ ಅಪ್ಪನ ಫೋನಿಲ್ಲೇ ಹಚ್ಚು.
ಚಾರ್ಜ್ ಇಲ್ಲ ನಿನ್ ಫೋನ್ಯಾಗ? ಹ್ಮ್ ಚಾರ್ಜ್ ಇಡಂಗಿಲ್ಲ ನಿನ್ ಫೋನ್ಯಾಗ. ಏನ್ ಅದನ್ನ ತಿಕ್ಕುದ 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 ತಿಕ್ಕುದ. ರೀ ಕೊಡ್ರಿ ನಿಮ್ದರ ಒಟ್ಟು ಫೋನು, ನಿಮ್ದರ ಫೋನ್ ಇಲ್ಲಿ ಹಚ್ಕೊಡ್ರಿ.
ನಿಮ್ಮ ಅಣ್ಣಗೆ ಫೋನ್ ಹಚ್ಚಕ್ ನಂದ ಫೋನ್ ಬೇಕೇನು? ಹಚ್ಚು, ನಿನ್ನ ಫೋನ್ ಐತಲ್ಲ.
ಏ ಕೊಡ್ರಿ, ಏನಾಗುದಿಲ್ಲ ಒಟ್ಟ ಹಚ್ಕೊಡ್ರಿ.
ಹೋಗೋ ಮಾರಾಯ, ನನ್ನ ಫೋನ್ಯಾಗ ರೊಕ್ಕ ಇಲ್ಲ, ನಿನ್ನ ಫೋನಿಲ್ಲೇನ ಹಚ್ಚು.
ಅಲ್ಲ ಅಲ್ಲ, ಮತ್ತೆ ಇದನ್ನ ಆಗ ಹೇಳ್ಬೇಕಲ್ಲ ರೊಕ್ಕಿಲ್ಲ ಅಂತ ಹೇಳಿ. ಅದನ್ ಬಿಟ್ಟು ನಿಮ್ಮ ಅಣ್ಣ ಫೋನ್ ಹಚ್ಚಕ ನಂದ ಫೋನ್ ಬೇಕನು, ನಿನ್ನ ಫೋನ್ ಇಲ್ಲೇನ ಹಚ್ಚನು ನಾಟಕ ಯಾಕೆ?
ಹ್ಞೂ ಆತಾತ್ ಹಚ್ಚು, ರೊಕ್ಕಿಲ್ಲ ನಿನ್ನ ಫೋನಿಲ್ಲಿನ ಹಚ್ಚು.
ಹ್ಮ್.
ಹ್ಮ್ ಹ್ಮ್ ತಡಿ, ರಿಂಗ್ ಆಗಾಕತ್ತೈತೆ, ಸುಮ್ಕಿರ್ರಿ, ಯಾರು ಮಾತಾಡಕ್ ಹೋಗ್ಬೇಡ್ರಿ.
ಯಾಕ ಮಾತಾಡಿದ್ರೆ ನಿಮ್ಮ ಅಣ್ಣನ ಗುಂಡ ಹಾರಿಸ್ತಾನ?
ಏ ಸುಮ್ಕಿರ್ರಿ, ನಿಮ್ದೊಂದು ತಗ ಮಾತಾಡ್ಬೇಡ್ರಿ ಅಂತ ಹೇಳಕತ್ತನ.
ಆತು ಮಾರಾಯ, ಮಾತಾಡ್ ಮಾತಾಡ.
ಹಾ ಎತ್ತಿದೆ, ಸುಮ್ಕಿರಿ. ಹಲೋ, ಹಾ ಹಲೋ ಅಣ್ಣ.
ಹಲೋ ತಂಗಿ, ಆರಾಮದಿಯಾ ಯವ್ವ?
ಹ್ಞೂ ಅಣ್ಣ, ಆರಾಮದ ನಾನು. ಹಾ, ನೀವು ಆರಾಮದೀರ?
ಹೂನ್ವಾ ತಂಗಿ, ನಾವು ಆರಾಮದೀವಿ ನೋಡು. ಏನ್ ಮಾಡಾಕತ್ತಿದ್ರಿ? ಚಾ ಆತನ?
ಹ್ಞೂ ಅಣ್ಣ, ಚಾ ಇನ್ನ ಇಲ್ಲ ನೋಡಣ್ಣ, ಇನ್ನ ಚಾ ಮಾಡ್ಬೇಕು. ಹ್ಮ್, ನಿಮ್ದು ಚಾ ಆತನೇನ?
ಹೂನ್ವಾ ತಂಗಿ, ನಮ್ದ ಆತ್ ನೋಡ, ಈಗ ಚಾ ಕುಡ್ದ ಕುಂತಿದ್ದು ನೋಡು. ಹ್ಮ್.
ಹೌದನೇನ? ಆತಳಪ್ಪ. ಮತ್ತ ಕಿಟ್ಟಕ್ ಫೋನ್ ಹಚ್ಚಿದ್ದಂತ, ಜ್ಯೋತಿನ ಕರಿಯಾಕ ಬರ್ತೇನಂತ ಅಂದತ್ತ, ಇರ್ಲಿಕ್ಕ ಕೆಲಸ ನೀನ ಖಾಲಿ ಇದ್ರ ತಂದ್ ಬಿಡಂದತ್ತ ಎನ್ನ. ಅದಕ್ಕ ಯಾಕಪ್ಪ ಇರುವಾಳಕ್ ಬಿಡಿಲ್ಲ, ಅಲ್ಲರ ಬಂದ್ ಏನ್ ಮಾಡ್ತಾಳು, ಇನ್ನೊಂದ್ ಹದಿನೈದು ದಿನ ಇಪ್ಪತ್ತು ದಿನ ಇರುವಾಳಕ್ ಬಿಡಿಲ್ಲ.
ಬ್ಯಾಡವಾ ತಂಗಿ, ಯಾಕೆ ಇರುವಾಳಕಂತೇಳಿ ಸುಮ್ಮಕ್ ಹಾಕಿದ್ನಿ ನಾನು. ಇದೈತಲ್ಲ ಹಿಡಿಂಬಿ, ಆ, ನಿಮ್ಮ ಅತ್ತಿಗೆಮ್ಮ ಬ್ಯಾಡ ಅಂತೇಳಿ ಬೈಯಾಕತ್ತಾಳು. ಹ್ಮ್ ಅದಕ್ಕೆ ಹ್ಮ್ ಈಗ ಅದಾಳಲ್ಲ, ಒಂದ್ ಹದಿನೈದು ದಿನ ಇದ್ಲಲ್ಲ ಸಾಕು, ಕಳಿಸ್ಬಿಡುವ, ಮತ್ತ ಬರ್ತಾಳ.
ಯಾಕನ್ನ ಅದ್ಕೆ ಮ್ಯಾಕ್ ಬೈತಾಳು? ಕೊಡು, ಅದ್ಕೆ ಮನ್ ಕೈಯಾಗ ಮಾತಾಡ್ತಾನು. ಯಾಕಂತ ಕೇಳತ್ನ, ಏನಾತು?
ಹಾ ಕೊ
ರೀ ಇಲ್ಲ ತೇಳು, ಇಲ್ಲ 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 ಹೊರಗೆ ಅಂತ ಹೇಳು.
ಹಲೋ ತಂಗಿ, ಅಕ್ಕಿಲ್ಲವ, ಎಲ್ಲೇ ಚಾ ಕುಡ್ದ ಎಲ್ಲೋ ಹೋದ್ಲು ನೋಡು, ಹೋದ್ಲು ನೀ ಫೋನ್ ಹಚ್ಚಿದಿ.
ಹ್ಮ್ ಹೌದನ? ಯಾಕಾಗಲ್ತ ತಗೋಪ್ಪ. ಹ್ಮ್ ಆತ ನೋಡ್ತೀನಿ. ಹ್ಮ್ ಹ್ಮ್, ಸಂಜಿಕ ಹಸ್ತೀನಿ ತಗೋಣ, ಬರೋದಾದ್ರ ಬರುವಂತೆ ಕರ್ಕೊಂಡು ಹೋಗಾಕ, ಇಲ್ಲ ಕಿಟ್ಟರ ತಂದು ಬಿಡ್ತಾನ. ಹ್ಮ್ ಇಡ್ಲಾ ಅಣ್ಣ?
ಹ್ಞೂ ತಂಗಿ, ಆತಳವ, ಇಡು.
ಅತ್ತಿ ಯಾಕತ್ತಿ ಸುಮ್ಕದೆ? ಅಪ್ಪ ಏನಂದ?
ಹಾಂ, ಏನಂದ ನಿಮ್ಮ ಅಣ್ಣ? ಬರ್ತಾನಂತ ಏನ ಯಾಕಿರು ಇರ್ಲಿ ಅಂತಂದ?
ಅಣ್ಣಂದೇನಿಲ್ರಿ, ಅದ ಅತ್ಕೆಮ್ಮ ಅತ್ಕೆಮ್ಮನ ಕರ್ಕೊಂಡ್ ಬಾ ಅಂತ ಅನ್ನಕತ್ತಿರ್ಬೇಕು. ಹ್ಮ್ ಅದಕ್ಕ ನೀ ಏನ್ ಹೇಳಿದೈತಿ? ಹ್ಮ್ ಕಳಿಸ್ತೀನಂತಂದ್ ಬಿಟ್ಟೇನು? ಮತ್ತೇನನ್ಲೇವ, ಅಣ್ಣಾಗಿದ್ರ ಇರುವಾಳಕ್ಕೆನ್ನ ಇನ್ನೊಂದ್ ಹದಿನೈದು ದಿನ ಅಂತ ಹೇಳಿ ಹೇಳಾಕ್ ಬರ್ತಿತ್ತು. ಮತ್ತೆ ನಿಮ್ಮವ್ವ ಕರ್ಕೊಂಡ್ ಬಾ ಅಂತ ಹೇಳಿ ಬೈಯಾಕತ್ತಾಳಂತ, ಮತ್ತೇನ್ ಹೇಳಾಕ್ ಹೋಗ್ಲಿ ನಾನಾರ ಹೇಳು? ಅಂದ್ರ ನೀ ನಾನು ಊರಿಗೆ ಕಳಿಸ್ತೇನತ್ತಿ? ಹ್ಮ್ ಹ್ಮ್ ಆತ್ ತಗೋ ಹೊಕ್ಕನ್, ನಾ ಊರಿಗೆ ಹೋಗ್ಬೇಕಿಲ್ಲ, ಆತ್ ಹೊಕ್ಕನ್. ನಾ ಇಲ್ಲಿರೋದು ನಿಮ್ಗೆ ಯಾರಿಗಿ ಇಷ್ಟನೇ ಇಲ್ಲ ಅಂದ್ರ, ಖುಷಿನೇ ಇಲ್ಲ ಅಂತಂದ್ರ ನಾ ಯಾಕೆ ಇರಾಕ್ ಹೋಗ್ಲಿ? ಆತ್ ತಗೋ ಹೊಕ್ಕನ್.
ಜ್ಯೋತಿ, ಯವ್ವ ಅಳಬೇಡ ತಡಿ, ಒಟ್ಟು ಮಾತಾಡೋನು ತಡಿ, ಹೋಗು, ಅಳಬೇಡ, ಸುಮ್ಕಿರು.
ಬೇಡ ಮಾವ, ಹೊಕ್ಕನ್ ಊರಿಗೆ. ಹ್ಮ್ ಊರಿಗೆ ಹೊಕ್ಕನ್. ಹ್ಮ್
ಪಾಪ ತಗೋತ ಹೋತ್ ನೋಡು. ಏಯ್, ಹೇಳ್ಬಾರ್ದನ್ಲೇ ನೀನ? ಎಣ್ಣ ಕಳ್ಸುದಿಲ್ಲ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಇರುವಾಳಕಂತ ಹೇಳ್ಬಾರ್ದನ? ಏನ್ ನಿಮ್ಮ ಅತ್ತಿಗೆ ಮುಂದೆ?
ಅಲ್ಲ, ನಾನಾರ ಏನ್ ಮಾಡ್ಲ್ರಿ? ಅಣ್ಣ ಬ್ಯಾಡ ಅನ್ನಕತ್ತಿದ್ರ ಹೇಳ್ತಿದ್ನಿ, ಬ್ಯಾಡ ಅಂದ್ರೂ ಏನೋ ಇಟ್ಕೊಳಕ್ ಬರ್ತಿತ್ತು ಒಂದ್ ಹದಿನೈದು ದಿನ. ಕರೆ ಅತ್ತಿಗೆ ಒಂದ್ ಬುದ್ಧಿ ನಿಮ್ಗೆ ಗೊತ್ತಿದ್ದು ಅಂತೀರಲ್ಲ, ಮತ್ತೆ ನಾ ಏನ್ ಹೇಳಿ ನಿಮಗ?
ಯವ್ವ, ಜ್ಯೋತಿನ್ ನನಗೆ ಮದುವೆ ಮಾಡಿಕೊಡ್ದವ್ರ ಅವ್ಗ ಅಂದ್ರೆ ಅತ್ತಿಗೆ ಯಾಕೋ ಮನಸ್ಸಿಗೆ ಇದ್ದಂಗಿಲ್ಲ.
ಏನೋಪ್ಪ, ಅಕ್ಕಿ ಮನಸ್ನಾಗ ಏನೈತೆ, ಹುಟ್ಟುತ್ಲೇನ ಹೆಸರು ಇಟ್ಟಿವಿ, ಮತ್ತ ಹಿಂಗ ಇತ್ತಿತ್ತಾಗ ಹಿಂಗ್ ಮಾಡಾಕತ್ತಾಳ, ಆಕಿ ಮನಸ್ನಾಗ ಏನೈತೆ ಯಾರಿಗ್ ಗೊತ್ತು, ಹೌದಲ್ಲ?
ನನಗೂ ಯಾಕೋ ಹಂಗ ಅನ್ಸಾಕತೈತಿವ. ಅವ್ರ ಅವ್ಗ ಕೊಡಾಕ ಮನಸ್ಸು ಇದ್ದಿದ್ದಿಲ್ಲ ಅಂತಂದ್ರೆ ಸುಮ್ಕ ಯಾಕೆ ಬೇಕು ಬೇ, ಹೌದಲ್ಲ? ಅವ್ರ ಅವ್ಗ ಎಲ್ಲಿ ಮನಸ್ಸು ಬರ್ತೈತಿ ಅಲ್ಲಿ ಕುಟ್ಕೊಳಕ್. ಹಾಂ.